Hi friends, welcome back to Vibhara channel, Vibhara's cooking, a tasty and healthy recipes. Friends, ಇನ್ನೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾವು ಒಂದು ಸಿಂಪಲ್ಲಾಗಿ ಮಾಡುವಂಥ kabab ಹೇಗೆ ಅನ್ನೋದನ್ನು ನೋಡೋಣ. ಇಲ್ಲಿ ನಾನು ಇದಕ್ಕೆ ಚಿಕನ್ ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿ ಆಗೋಷ್ಟು ಚಿಕನ್, kabab ಪೌಡರ್ ಮತ್ತು ಒಂದು ಎಗ್ ಹಾಕಿದ್ದೀನಿ. ಅದಕ್ಕೆ kabab ಪೌಡರ್ ಅಂದರೆ ಮನೆಯಲ್ಲೇ ಮಾಡಿರೋವಂಥ kabab ಪೌಡರ್. ಮುಂದಿನ ಕೆಲವೊಂದು ಎಪಿಸೋಡ್ಗಳಲ್ಲಿ ಅಥವಾ ನನ್ನೊಂದು ಬ್ಲಾಗ್ಗಳಲ್ಲಿ ನಾನು ನಿಮ್ಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ kabab ಪೌಡರ್ನ. ಮತ್ತು ಅದರ ಒಟ್ಟಿಗೆ ನಾನು ಜಿಂಜರ್ ಮತ್ತು ಗಾರ್ಲಿಕ್ ಎರಡನ್ನು ಪೇಸ್ಟ್ ಮಾಡಿ ಕೂಡ ಹಾಕಿದ್ದೀನಿ ಫ್ರೆಂಡ್ಸ್, ಕಾಣ್ತಾ ಇದೆ ಅಲ್ಲ. ಇದೆಲ್ಲದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ನಾವಿಲ್ಲಿ. ಇದಕ್ಕೆ ಸ್ವಲ್ಪ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಹಾಕ್ಕೋಬೇಕು. kabab ಪೌಡ್ರಲ್ಲೇ ಸ್ವಲ್ಪ ಖಾರದ ಪುಡಿ, ಉಪ್ಪು ಎಲ್ಲ ಮೊದಲೇ ಹಾಕಿ ಮಾಡಿರ್ತೀನಿ. ಬಟ್ ಇನ್ನೂ ಸ್ವಲ್ಪ ಹೆಚ್ಚಿನದಾಗಿ ಖಾರ ಬೇಕು ಅಂತ ಹೇಳಿದ್ರೆ ಪುನಃ ಸ್ವಲ್ಪ ನಾನು ಖಾರದ ಪುಡಿ ಕೂಡ ಎಲ್ಲ ಆ್ಯಡ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್. ಈ ಕಲಸಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ ಅಲ್ವಾ. ಸೊ ಎಲ್ಲ ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ಚಿಕನ್ ಒಂದು ಕಡೆ, ಆ ಪೌಡರ್ ಮಸಾಲೆಗಳೆಲ್ಲ ಒಂದು ಕಡೆ ಆದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಸೊ ಇದನ್ನು ಒಂದು ಹಾಫ್ ಆನ್ ಅವರ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹೊರಗಡೆ ತೆಗೆದಿದ್ದೀನಿ. ಸೊ ಈ ಥರ ಕಾಣಿಸ್ತಾ ಇದೆ ಅಲ್ವಾ. ಈಗ ಇದನ್ನು ಪುನಃ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಮಿಕ್ಸ್ ಮಾಡ್ಕೊಂಡ ನಂತರ ಈಗ ಕಾಣಿಸ್ತಾ ಇದೆ. ಈಗ ನಾನು ಒಂದು ಬಾಣಲಿಯಲ್ಲಿ ಸ್ಟವ್ ಮೇಲೆ ಸ್ವಲ್ಪ ಎಣ್ಣೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಚೆನ್ನಾಗಿ ಕಾದ್ರೇ kabab ಗರಿ ಗರಿಯಾಗಿ ಚೆನ್ನಾಗಿ ಸ್ಮೂತಾಗಿ ಬರಲಿಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್. ಮತ್ತು ನೀವು kabab ಪೌಡರ್ ಜೊತೆಗೆ ಚಿಕನ್ ಎಲ್ಲ ಕಲಸುವಾಗ ಸ್ವಲ್ಪ ಕಸೂರಿ ಮೇಥಿ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಕಸೂರಿ ಮೇಥಿ ಹಾಕ್ಕೊಂಡೆ, ಬಟ್ ನಾನು ಇಲ್ಲಿ ಹೇಳೋದು ನಿಮ್ಗೆ ಮರ್ತೋಯ್ತು. ಅದನ್ನು ಹಾಕ್ಕೊಂಡ್ರು ಒಳ್ಳೆ ಟೇಸ್ಟ್ ಬರುತ್ತೆ ಮತ್ತು ಒಳ್ಳೆ ಘಮ ಕೂಡ ಇರುತ್ತೆ. ಸೊ ಫ್ರೆಂಡ್, ಈಗ ಎಣ್ಣೆ ಕಾದಿದೆ, kabab ಒಂದೊಂದೇ ಹಾಕ್ತಾ ಇದ್ದೀನಿ. ಒಟ್ಟಿಗೆ ಹಾಕ್ಬಿಟ್ರೆ ಏನಾಗುತ್ತೆ, ತುಂಬ ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು. ಸೊ ನಿಮ್ಗೆ ಚೆನ್ನಾಗಿ ಬರೋದಿಲ್ಲ, ತೆಗಿಬೇಕಾದ್ರೆಲ್ಲ ಕಿತ್ತೋಗ್ಬಿಡತ್ತೆ ಒಂದಕ್ಕೊಂದು ಅಂಟಿರೋದ್ರಿಂದ. ಸೊ ಆದಷ್ಟು ಒಂದೊಂದೇ ಹಾಕ್ಕೊಂಡು ಮಾಡಿದ್ರೆ ಒಳ್ಳೆಯದು. ಆಮೇಲೆ ಸ್ವಲ್ಪ ಸ್ಪೇಸ್ ಬಿಟ್ಕೊಂಡು ಹಾಕ್ಕೋಬೇಕು. ಈಗ ತುಂಬ ಸ್ವಲ್ಪ ಎಣ್ಣೆ ಇಟ್ಬಿಟ್ಟು ತುಂಬ ಜಾಸ್ತಿ kabab ಹಾಕ್ಬಿಟ್ರೆ, ಅಂದರೆ ಚಿಕನ್ ಪೀಸಸ್ ಎಲ್ಲ ಹಾಕ್ಬಿಟ್ರೆ ಒಂದಕ್ಕೊಂದು ಅಂಟ್ಕೊಳತ್ತಲ್ವ, ಅಷ್ಟು ಚೆನ್ನಾಗಿ ನಿಮಗೆ ತೆಗಿಲಿಕ್ಕೆಲ್ಲ ಬರೋದಿಲ್ಲ. ಈಗ ನೋಡಿ ಸ್ವಲ್ಪ ಆಗಿದೆ, ಒಂದು ಎರಡು ಮೂರು ನಿಮಿಷ ಎಣ್ಣೆಲಿ ಹಾಕಿದ್ಮೇಲೆ ಬಿಟ್ಬಿಟ್ಟು ಆಮೇಲೆ ಅದನ್ನು ನಾವು ತಿರುಗಿಸ್ಬೇಕು. ಇಲ್ಲಾಂದರೆ ನೋಡಿ ಅಂಟ್ಕೊಂಡಿದೆ, ಕೆಲವೊಂದಿನ್ನೂ ಬರ್ತಾ ಇಲ್ಲ. ಸೊ ಯಾವ್ದು ಬರುತ್ತೋ ಅದನ್ನು ನೀಟಾಗಿ ತೆಕ್ಕೊಳ್ಳೋಣ. ಮತ್ತು ಈ kabab ಕರಿದಿರೋ ಎಣ್ಣೆನ ನಾನು ಪುನಃ ಯೂಸ್ ಮಾಡೋದಿಲ್ಲ, ಹಾಗಾಗಿ ಆದಷ್ಟು ಕಡಿಮೆ ತೊಗೊಂಡೇ ನಾನು kabab ನ ಮಾಡ್ತೇನೆ. ಯೂಶ್ವಲಿ ಮನೇಲಿ ನಾನು ಜಾಸ್ತಿ kabab ಮಾಡೋದಿಲ್ಲ. ನಾನು ರೀಸೆಂಟಾಗಿ ನನ್ನ ತಮ್ಮನ ಮನೆಗೆ ಹೋಗಿದ್ದೆ, ಅಲ್ಲಿ ನನ್ನ ಸಿಸ್ಟರ್ ಇನ್ ಲಾ ಮಾಡಿದ್ರು ಇದನ್ನು. ಸೊ ಹಾಗಾಗಿ ಅವ್ರ ರೆಸಿಪಿ ನಂಗೆ ಇಷ್ಟ ಆಗಿರೋದ್ರಿಂದ ಮತ್ತೊಮ್ಮೆ ಟ್ರೈ ಮಾಡಿದೆ ನಾನು.
ಸೊ ಈಗೆಲ್ಲ ಆಗ್ತಾ ಇದೆ ಫ್ರೆಂಡ್, ಇದು ಚೆನ್ನಾಗಿ ಕಾಣಿಸ್ತಾ ಇದೆ ಕೂಡ ಅಲ್ವಾ. ಸ್ವಲ್ಪ ಬೇಯಲಿ ಫ್ರೆಂಡ್, ಇದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಬೆಂದ್ಕೋಬೇಕು. ಅದಕ್ಕೆ ಮೊದಲೇ ಹೇಳಿದ್ದು ನಾನು, ಸ್ವಲ್ಪ ಚೆನ್ನಾಗಿ ಎಣ್ಣೆ ಕಾದ್ರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ ಅಂತ. ನೋಡಿ ಫ್ರೆಂಡ್, ಚೆನ್ನಾಗಿ ಆಗಿದೆ ಇದಾಗಲೇ. ಸೊ ಎಣ್ಣೆಯಿಂದ ಹೊರಗಡೆ ತೆಗ್ದಾಯಿತು. ಸೊ ನಾನು ಇದನ್ನು ಕುಕುಂಬರ್, ನಿಂಬೆಹಣ್ಣು ಮತ್ತು ಈರುಳ್ಳಿ ಜೊತೆ ಸರ್ವ್ ಮಾಡಿದೆ. ಮತ್ತು ಮನೇಲಿ ಕೂಡ ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ ಹೇಳಿನೇ ತಿಂದರು ಎಲ್ಲನೂ. Tasty kebabs. ಮತ್ತು kabab ನ ನಾವು ಇನ್ನೊಂದು ರೀತಿಯಲ್ಲಿ ಕೂಡ ಸರ್ವ್ ಮಾಡ್ಬೋದು. ಕರಿಬೇವು ಇರುತ್ತಲ್ಲ, ಆ ಕರಿಬೇವನ್ನ ನಾವು ಎಣ್ಣೆಯಲ್ಲಿ ಕರ್ಕೊಂಡು, ಈಗ ಕರಿತಾ ಇದೆ ನೋಡಿ, ಎಣ್ಣೆಯಲ್ಲಿ ಸ್ವಲ್ಪ ಕರಿಬೇವನ್ನ ನಾನು ತುಂಬ ಡೀಪ್ ಫ್ರೈ ಮಾಡೋದೇನು ಬೇಡ, ಸ್ವಲ್ಪ ಫ್ರೈ. ಹಸಿ ಕರಿಬೇವು ತೊಗೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊ ನಾನಿಲ್ಲಿ ಹಸಿ ಕರಿಬೇವು ತೊಗೊಂಡಿದ್ದೀನಿ. ಹಸಿ ಕರಿಬೇವನ್ನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಅದನ್ನು kabab ಒಟ್ಟಿಗೆ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. kabab ಮತ್ತು ಕರಿಬೇವು ಜೊತೆ ತಿಂದರೆ ಕೂಡ ತುಂಬ ಟೇಸ್ಟಿಯಾಗಿ ಅನಿಸುತ್ತೆ ಫ್ರೆಂಡ್. ಸೊ ಇದನ್ನು ನಾನೀಗ kabab ಒಟ್ಟಿಗೆ ಸರ್ವ್ ಮಾಡ್ತೀನಿ ಫ್ರೆಂಡ್ಸ್. ಈ ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.